ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಬೊಮ್ಮನಹಳ್ಳಿ ಕ್ಷೇತ್ರದ ಹೊಂಗಸಂದ್ರದಲ್ಲಿ ಜನಪ್ರಿಯ ಶಾಸಕ ಸತೀಶ್ ರೆಡ್ಡಿರವರು ಹೊಂಗಸಂದ್ರ ಓಣಿ ಭಾಗದಲ್ಲಿ ನೀರಿನ ಸಮಸ್ಯೆ ಇರುವುದರಿಂದ ನೀರಿನ ಸಮಸ್ಯೆ ಬಗೆಹರಿಸಲು ಬೋರ್ವೆಲ್ಗೆ ಚಾಲನೆ ನೀಡಿ ನಾವು ಹಾಗೂ ಮುಖಂಡರು ನಿಮ್ಮ ಕಷ್ಟ ಸುಖಗಳಿಗೆ ಸದಾ ಇರುತ್ತೇವೆ ಎಂದು ಹೇಳಿದರು. ಸಾರ್ವಜನಿಕರು ಮಾತನಾಡಿ, ಈ ಭಾಗದಲ್ಲಿ ಏನೇ ತೊಂದರೆ ಇದ್ದರೂ ಬಗೆಹರಿಸುತ್ತಾರೆ, ಇಂತಹ ಶಾಸಕರು ಸಿಕ್ಕಿರುವುದು ನಮ್ಮ ಪುಣ್ಯ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾಜಿ ಕಾರ್ಪೊರೇಟರ್ ರಾಮಚಂದ್ರ, ಹಲವಾರು ಮುಖಂಡರು ಭಾಗವಹಿಸಿದರು.
ಹಾಕೊಂತೀರಾ? ಬನ್ನಿ.
ನಮ್ಮ ಏರಿಯಾಕ್ಕೆ ತುಂಬಾ ಅನುಕೂಲ ಆಯ್ತು. ಏನು ಅವಾಗೆಲ್ಲ ಹೋಗಿ ಏನ್ ಕೇಳ್ತೀವೋ ಅದು ಇಲ್ಲ ಅಂದ್ರಲ್ಲ, ಬಂದು ಮಾಡಿ ಇಲ್ಲೇ ನಿಂತ್ಕೊಂಡು ಮಾಡಿ ಹೋಗ್ತಾರೆ. ಅಂತ ಎಮ್ ಎಲ್ ಎ ಎಲ್ಲೂ ಸಿಗಲ್ಲ ನಮ್ಮ ಬೆಂಗಳೂರಲ್ಲಿ, ಕರ್ನಾಟಕದಲ್ಲೂ ಸಿಗಲ್ಲ ಅಂತ ಎಮ್ ಎಲ್ ಎ ಅವರು ನಮ್ಗೆ.
ಬರೀ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ?
ಇಲ್ಲ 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 ಇಲ್ಲ, ಯಾವಾಗ ಎನಿ ಟೈಮು ಎನಿ ಟೈಮ್ ಬರ್ತಾರೆ. ನೀನ್ ಬೆಳಗ್ಗೆ ಮನೆಗೆ ಹೋಗಿ ಸಾಕು, ಏನಪ್ಪ ಅಂತ ಕೇಳ್ತಾರೆ. ಈಗಲೇ ಬರ್ತೀನಿ ನಡಿಯಪ್ಪ ಅಂತ ಬಂದ್ಬಿಡ್ತಾರೆ ಹಿಂದೆನೆ. ಅದೇನ್ ತೊಂದರೆ ಇಲ್ಲ. ಇದು ಅಣ್ಣ ಬರ್ತಾರೆ ಸ್ವಲ್ಪ.
ಇಲ್ಲಿ ಫಸ್ಟ್ ನೀರು ತೊಂದರೆ ಇತ್ತ ಏನಾದ್ರು?
ನಮ್ಮ ಶಾಸಕರು ಯಾವತ್ತೂ ಯಾವುದೇ ಒಂದು ವಿಷಯಕ್ಕೆ ನಾವು ಹೋದ್ರು, ಏನೇ ಕಷ್ಟ ಆದ್ರೂ ಆದ್ರೆ ಪಬ್ಲಿಕ್ಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ನಾವು ನೀರ್ ಪ್ರಾಬ್ಲಮ್ ಆಗ್ಬೋದು, ಸ್ಯಾನಿಟರಿ ಪ್ರಾಬ್ಲಮ್ ಆಗ್ಬೋದು, ರೋಡ್ಗಳು ನೀರು ತುಂಬ್ತಾ ಇದ್ದಿದ್ದಾಗ್ಬೋದು, ಯಾವ್ದು ತೊಂದರೆ ಇಲ್ದಿರ ಕ್ಲಿಯರ್ ಮಾಡಿದ್ದಾರೆ ನಮ್ಗೆ. ಇವಾಗ ಒಂದು ಇಪ್ಪತ್ತು ವರ್ಷದಿಂದ ನಾವು ನೆಮ್ಮದಿಯಾಗಿದ್ದೀವಿ ಅಂತಂದ್ರೆ ನಮ್ಮ ಸತೀಶ್ ರೆಡ್ಡಿ ಅವರೇ ಕಾರಣ.
ಎನಿ ಟೈಮ್ ಬಂದ್ಬಿಡ್ತಾರೆ.
ಹೌದು, ಯಾವುದೇ ತೊಂದರೆ ಇದ್ರೂ ನಮ್ಗೆ ಸಾಲ್ವ್ ಮಾಡ್ಕೊಡ್ತಾ ಇದ್ದಾರೆ. ಪಬ್ಲಿಕ್ ಯಾವ್ದನ್ನು ಸಹ ತೊಂದರೆ ಇಲ್ದಿರ ನಾವು ಕ್ಲಿಯರ್ ಆಗ್ತಾ
ನಮ್ಮ ಏರಿಯಾದಲ್ಲಿ
ಕೌನ್ಸಿಲರ್ ಅವರು ರಾಮಚಂದ್ರಪ್ಪ ಅವರು, ಅವರು ಅಷ್ಟೇನೆ, ಅವರು ಮೂರ್ ಟರ್ಮ್, ಎರಡು ಟರ್ಮ್ ಕೌನ್ಸಿಲರ್ ಆದ್ರು.
ಎನಿ ಟೈಮು ಅವ್ರು ನೋಡಲ್ಲ, ಬರ್ತಾರೆ ಯಾವಾಗ್ಲೂ.
ಅವತ್ತಿಂದ ಇವತ್ತುವರೆಗೂ ಇವತ್ತುವರೆಗೂ ಬರ್ತಿದ್ದಾರೆ. ಯಾವುದೇ ಒಂದು ನೈಟ್ ಹನ್ನೆರಡು ಗಂಟೆಯಲ್ಲಿ ಏನೋ ತೊಂದರೆ ಇದ್ರು ಬಂದು ಅವರು ನೋಡ್ತಾ ಇದ್ದಾರೆ ನಮ್ಗೆ.
ಸಪೋರ್ಟ್ ಮಾಡ್ತಾ ಇದಾರೆ. ನಾವ್ ಮನೆ ಮಗನ್ ತರ ಇದಾರೆ. ಏನ್ ಕೆಲ್ಸ ಹೇಳಿದ್ರು ಐದ್ ನಿಮಿಷಕ್ಕೆ ಬಂದು ಏನ್ ನೋಡ್ರಪ್ಪ ಅಂತ ಇದ್ ಮಾಡ್ಕೊಡ್ತಾರೆ. ಲೇಡೀಸ್ ಹೋದ್ರೆ ಅಂತೂ ಅಷ್ಟು ಗೌರವ ಕೊಟ್ಟು ಮರ್ಯಾದೆ ಕೊಟ್ಟು ಇದ್ ಮಾಡ್ತಾರೆ. ಏನ್ ಕೆಲ್ಸ ಇದ್ರೂನು ಬಂದು ನಮ್ಗೆ ಪಟ್ ಅಂತ ಮಾಡ್ಕೊಡ್ತಾರೆ.
ಇವತ್ತು
ಇವತ್ತು ಬಂದಿದ್ದಾರೆ, ಮಾಡ್ಕೊಟ್ಟಿದ್ದಾರೆ.
ಇವತ್ತೇನ್ ಸ- ನೀರ್ ಸಮಸ್ಯೆ?
ನೀರಿದೆ ಸಮಸ್ಯೆ, ಆದ್ರೂನು ಇದೆ, ಮತ್ತೆ ಬೇಕು ಅಂತ ಮತ್ತೆ ಮಾಡ್ಕೊಡ್ತಾ ಇರೋದು. ನೀರಿದೆ, ಪೆಂಡಿಂಗ್ ಇದೆ, ಆದ್ರೂನು ಮಾಡ್ಕೊಡ್ತಾ ಇದಾರೆ ನಮ್ಗೆ.